ನಾವು ಇವತ್ತು ನಮ್ಮ ದೇಶದಲ್ಲಿ ನಾವು ಎಲ್ಲಿಂದ ಎಲ್ಲಿಗೋದ್ರು ಸ್ವತಂತ್ರವಾಗಿ ಓಡಾಡ್ತಿದೀವಿ ಅಂತ ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ನಮ್ಮ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ನಮ್ಮ ಈ ಸಂವಿಧಾನ. ಇವತ್ತೇನಾದ್ರೂ ಸಂವಿಧಾನ ಅನ್ನೋದಿಲ್ಲ ಅಂದಿದ್ರೆ ಪೂರ್ವಜರು ಯಾವ ತರ ಜೀವನ ಮಾಡ್ತಾ ಇದ್ರು ಅಂತಂದ್ರೆ,
ಅವ್ರು ಬರ್ತಾ ಇದ್ರೇನೆ ನೆರಳು ಸೋಕಿಸ್ಕೊಳಂಗಿಲ್ಲ, ಕೆರೆ ನೀರು ಮುಟ್ಟಂಗಿಲ್ಲ, ಬಾವಿ ನೀರು ಮುಟ್ಟಂಗಿಲ್ಲ, ಶಾಲೆಗೆ ಹೋಗಿಲ್ಲ. ಬರೀ ಅವರು ಇನ್ನೊಬ್ಬರ ಮೇಲೆ ಜೀತ ಮಾಡುವಂತ ಪದ್ಧತಿ 70-80 ವರ್ಷಗಳ ಹಿಂದೆ ಇತ್ತು.
ಇವತ್ತು ಏನಾದ್ರೂ ಸಮಾಜದಲ್ಲಿ ಒಂದ್ ಸ್ವಲ್ಪ ಅಂದ್ರೆ ಇದು ಕಂಪ್ಲೀಟ್ ಆಗಿ ನಿಲ್ತಿಲ್ಲ, ಅಟ್ಲೀಸ್ಟ್ ಒಂದ್ ಸ್ವಲ್ಪನಾದ್ರೂ ನಮ್ ಸಮಾಜ ಸುಧಾರಿಸಿದೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಏನಕ್ಕೆ ಈ ತರ ಮಾಡ್ದಂತ್ರ ಅಂತ, ಏನಕ್ಕೆ ಈ ತರ ನಮ್ ಸಂವಿಧಾನ ಬರೆದ್ರಂತಂದ್ರೆ, ಅವರು ಅವ್ರ ಪ್ರಕಾರ ಮನುಷ್ಯ ಜಾತಿ ಎಲ್ಲ ಒಂದೇ. ಇಲ್ಲಿ ಯಾವುದೇ ತರ ಈಗ ನಮ್ಗೆ ನಮ್ಮಲ್ಲಿ ಸುಮಾರು ಜಾತಿಗಳಿದೆ, ಆದ್ರೆ ಇದ್ಯಾವುದೋ ಮನುಷ್ಯತ್ವಕ್ಕಿಂತ ದೊಡ್ಡ ಜಾತಿ ಯಾವ್ದು ಇಲ್ಲ ಅಂತ ಎಲ್ಲಾರನ್ನು ಈಕ್ವಲ್ ಆಗಿ ತಗೊಂಡು ಆ ಕಾಲದಲ್ಲಿ ಎಸ್ಪೆಷಲಿ ಈಗ ಲೋಯರ್ ಕ್ಯಾಸ್ಟ್ ಯಾವ್ದಿದೆ ಅದನ್ನೆಲ್ಲ ತುಂಬಾ ತುಳಿತಾ ಇದ್ರು ಅಪ್ಪರ್ ಕ್ಯಾಸ್ಟ್ ಇರೋರು. ಅದನ್ನ ಸಮಾನತೆಗೋಸ್ಕರ ಅವರು ಸಂವಿಧಾನ ಬರೆದ್ರು. ಆದ್ರೆ ಇವತ್ತೂ ಸಹ ಯಾವುದೇ ತರ ಬದಲಾವಣೆ ಆಗಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ಸಂವಿಧಾನ ಅಂದ್ರೆ ಏನು ಅಂತ ನಮ್ಗೆ ಯಾರಿಗೂ ತಿಳಿಸೇ ಇಲ್ಲ. ನಿಮ್ಗೆಲ್ಲ ಗೊತ್ತು, ಅಟ್ಲೀಸ್ಟ್ ಸೋಷಿಯಲ್ ಸ್ಟಡೀಸ್ ನಲ್ಲಿ ಅಲ್ಪ ಸ್ವಲ್ಪ ಅದ್ರ ಬಗ್ಗೆ ಇದೆ, ಆದ್ರೆ ಕಂಪ್ಲೀಟ್ ಆಗಿ ಯಾರಿಗೂ ಗೊತ್ತಿಲ್ಲ ಸಂವಿಧಾನ ಅಂತಂದ್ರೆ. ಇವತ್ತು ನಿಮ್ಗೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ನಮ್ಮೂರಲ್ಲಿ ಒಂದು ಸ್ಟ್ರೈಕ್ ಮಾಡಿದ್ವಿ ನಾವು. ಅದಕ್ಕೆ ಪರ್ಮಿಷನ್ ತಗೊಳಕ್ಕೆ ಅಂತ ಅರಸೀಕೆರೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿದ್ವಿ. ಅವರು ನಮಗೆ ಪರ್ಮಿಷನ್ ಕೊಡಕ್ಕೆ ಯಾವ್ದ್ಯಾವ್ದು ಲಾ ಅಂಡರ್ ಅಲ್ಲಿ, ಯಾವ್ದಕ್ಕೆ ಯಾವ ಲಾ ಅಂಡರ್ ಅಲ್ಲಿ ಇದಕ್ಕೆ ಪರ್ಮಿಷನ್ ಕೊಡ್ಬೋದಂತ ಅವರು ಬುಕ್ ನ ರೆಫರ್ ಮಾಡಿ ನೋಡಿದ್ದು. ಅಂದ್ರೆ ಇದನ್ನ ನೋಡಿ ನನಗೆ ಅರ್ಥ ಆಗಿದ್ದು ಒಂದೇ, ಸಂವಿಧಾನದಲ್ಲಿರುವಂತ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ನಮಗೆ ಗೊತ್ತಿಲ್ಲ. ಅದು ಗೊತ್ತಿಲ್ದಲೇನೆ ನಾವು ಈ ತರ ವನವಾಸ ಪಡ್ತಾ ಇದೀವಿ. ಒಬ್ಬ ಮನುಷ್ಯ ಯಾವತ್ತು ಸಂವಿಧಾನನ ಫುಲ್ ಕಲ್ಕತ್ತಾನೆ, ಅವತ್ತು ಅವನಿಗೆ ಎಂತ ತೊಂದರೆ ಬಂದ್ರು ಅವನು ಅದನ್ನ ಓವರ್ಕಮ್ ಮಾಡಿ ಅದನ್ನ ಸೊಲ್ಯೂಷನ್ ಅವನೇ ಕಂಡ್ಕತಾನೆ. ಅವನಿಗೆ ಯಾವುದೇ ಲಾಯರ್ ಅವಶ್ಯಕತೆ ಇರಲ್ಲ, ಅಷ್ಟು ಸಂವಿಧಾನಕ್ಕೆ ಪವರ್ ಇದೆ. ಇದನ್ನ ನಮ್ಮ ಶಿಕ್ಷಣ ವ್ಯವಸ್ಥೆನಲ್ಲಿ ನಮ್ಮ ಮಕ್ಕಳಿಗೆ ಬೇಸಿಕ್ ಇಂದ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸ್ವಲ್ಪ ಸ್ವಲ್ಪ ಹೇಳ್ತಾ ಬಂದ್ರೆ ಅವ್ರವ್ರು ಫುಲ್ಲು ಅದ್ರ ಬಗ್ಗೆ ಕಲ್ತ್ಕೊಂಡು ಈಗ ಯಾವುದೇ ಒಂದು ಅನ್ಯಾಯ ಆಗ್ತಾ ಇದ್ರು ಅದ್ರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಸೊ ನಾನು ಹೇಳ್ಕೊಳ್ಳೋದೆ, ನಾನ್ ನಮ್ ಸರ್ಕಾರಕ್ಕೆ ಮನವಿ ಮಾಡೋದೇನಂತ ಅಂದ್ರೆ, ಸಂವಿಧಾನನ ಎಷ್ಟು ತೇಜಸ್ಸಿದೆ ಅದನ್ನ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಹಾಕಿ, ಅವಾಗ ಮಾತ್ರ ನಮ್ಮ ದೇಶನೂ ಸುಧಾರಿಸುತ್ತೆ, ಕರಪ್ಷನ್ ಅನ್ನೋದು ಫಸ್ಟ್ ನಿಲ್ಲುತ್ತೆ. ಆಮೇಲೆ ಯಾರ್ಯಾರ ಹತ್ರ ಏನೇನ್ ಪಾಯಿಂಟ್ ಮಾಡಿ ಕ್ವಶನ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗಲೇ ನೋಡ್ತಾ ಇದೀವಿ, ಎಷ್ಟು ನಮ್ ಸಿಸ್ಟಮ್ ಕರಪ್ಟ್ ಆಗಿದೆ ಅಂತಂದ್ರೆ ಅದ್ರ ಬಗ್ಗೆ ಮಾತನೇ ಆಡಂಗಿಲ್ಲ, ಅಷ್ಟು ಕರಪ್ಟ್ ಆಗಿದೆ. ಏನಕ್ಕೆ ಕರಪ್ಟ್ ನಡೀತಾ ಇದೆ ಅಂತಂದ್ರೆ ನಮಗೆ ರೂಲ್ಸ್ ಮತ್ತೆ ರೆಗ್ಯುಲೇಷನ್ ಗೊತ್ತಿಲ್ಲ. ಅದನ್ನ ಅವರು ಬಂಡವಾಳ ಮಾಡ್ಕೊಂಡು ನಮ್ಮ ಹತ್ರ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ನಮಗೆ ಬೇಸಿಕ್ ನಾಲೆಡ್ಜ್ ಗೊತ್ತಿಲ್ಲ. ಸೊ ಹಂಗಾಗಿ ಅದನ್ನ ಅವರು ಅಡ್ವಾಂಟೇಜ್ ಮಾಡ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ. ಇದು ಬದಲಾಗಬೇಕಂತ ಅಂದ್ರೆ ನಮ್ಮ ವ್ಯವಸ್ಥೆನಲ್ಲಿ, ನಮ್ಮ ಶಿಕ್ಷಣ ವ್ಯವಸ್ಥೆನಲ್ಲಿ ಸಂವಿಧಾನ ಅನ್ನೋದು ಫಸ್ಟ್ ನಾವು ತಿಳ್ಕೊಬೇಕು. ಯಾಕಂತಂದ್ರೆ ಇದರಲ್ಲಿ ಒಬ್ಬ ಮನುಷ್ಯ ಏನೇ ತಪ್ಪು ಮಾಡಿದ್ರು ಅದರಲ್ಲಿ ಸೊಲ್ಯೂಷನ್ ಆ ಸಂವಿಧಾನದಲ್ಲಿದೆ. ಅದು ತಿಳ್ಕೊಂಡಾಗ ಮಾತ್ರ ನಾವು ಅದರಿಂದ ಆಚೆ ಬರಕ್ ಇಷ್ಟಪಡ್ತೀವಿ. ಮತ್ತೆ ಅಂಬೇಡ್ಕರ್ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತಂದ್ರೆ, ಅಂಬೇಡ್ಕರ್ ಅವರು ಧ್ವನಿ ಇಲ್ಲದವರ ಧ್ವನಿಯಾಗಿದ್ದರು, ತುಳಿತಕ್ಕೊಳಗಾದವರ ಭರವಸೆಯಾಗಿದ್ದರು. ಅವರ ಜನ್ಮದಿನದ ಶುಭಾಶಯಗಳು. ಮತ್ತೆ ಅವರು ಸಮಾನತೆ, ನ್ಯಾಯ ಮತ್ತು ಶಿಕ್ಷಣದ ಮಾರ್ಗದರ್ಶನಕ್ಕಾಗಿ ನಮ್ಮ ನಮನಗಳು. ಜೈ ಭೀಮ್.